2 ಅಡಿ 3 ಅಡಿ ಅಳತೆಯ ಪ್ಲಾಸ್ಟಿಕ್ ಟ್ರೇನಲ್ಲಿ ನ್ಯೂಸ್ ಪೇಪರ್ ಹರಡಿ. 125ರಿಂದ 150 ಹೆಣ್ಣು ಚಿಟ್ಟೆ ಹರಡಿ. ಸಂಕರಣ ಮಾಡಬೇಕಾದ ತಳಿಯ ಗಂಡು ಚಿಟ್ಟೆಗಳನ್ನು ಹರಡಿ. ಹೆಣ್ಣು ಚಿಟ್ಟೆಗಿಂತ ಶೇಕಡ 10ರಷ್ಟು ಜಾಸ್ತಿ ಗಂಡು ಚಿಟ್ಟೆ ಹರಡಿ. ಕೋಣೆಯಲ್ಲಿ ಜೋರಾಗಿ ಗಾಳಿ ಬೀಸುವುದು ಬೇಡ. ಕೋಣೆಯಲ್ಲಿ ಅರೆಬರೆ ಕತ್ತಲು ಇರುವಂತೆ ಮಾಡಿ. 20ರಿಂದ 25 ನಿಮಿಷಗಳಲ್ಲಿ ಪೇರಿಂಗ್ ಆಗುತ್ತದೆ. ಜೋಡಿಯಾಗಿಲ್ಲದ ಗಂಡು ಹೆಣ್ಣು ಚಿಟ್ಟೆ ಆರಿಸಿ ತೆಗೆಯಿರಿ. ಅವುಗಳನ್ನು ಪುನಃ ಪೇರಾಗುವಂತೆ ಬೇರೆ ಟ್ರೇನಲ್ಲಿ ಹರಡಿ. ತಳಿಗಳ ವಿವರ ಮತ್ತು ಪೇರಿಂಗ್ ಟೈಮ್ ಸೂಚಿಸಿರುವ ಗುರುತಿನ ಚೀಟಿಗಳನ್ನು ಹಾಕಿ. ತಾಜಾ ಗಂಡು ಚಿಟ್ಟೆ ಬಳಸಿದ್ದರೆ 2.5 ಗಂಟೆ ಪೇರಿಂಗ್ ಕೊಡಿ. ಗಂಡು ಚಿಟ್ಟೆಯನ್ನು ಎರಡನೇ ಬಾರಿಗೆ ಬಳಸುತ್ತಿದ್ದರೆ 3 ಗಂಟೆ ಪೇರಿಂಗ್ ಕೊಡಿ. ಗಂಡು ಚಿಟ್ಟೆ ಬಲಗೈನಲ್ಲಿ ಹಿಡಿದುಕೊಂಡು ಎಡಗೈನಿಂದ ಹೆಣ್ಣು ಚಿಟ್ಟೆ ಹಿಡಿದು ಅದಕ್ಕೆ ಹಾನಿಯಾಗದಂತೆ ನಿಧಾನವಾಗಿ ಗಂಡು ಚಿಟ್ಟೆ ಎಳೆಯಿರಿ. ಡಿಪೇರಿಂಗ್. ಡಿಪೇರ್ ಮಾಡಿದ ಹೆಣ್ಣು ಚಿಟ್ಟೆಗಳ ಟ್ರೇಯನ್ನು ಸ್ವಲ್ಪ ಅಲುಗಾಡಿಸಿ ಚಿಟ್ಟೆಗಳು ಮೂತ್ರ ವಿಸರ್ಜನೆ ಮಾಡುತ್ತವೆ. ಗಂಡು ಚಿಟ್ಟೆಗಳನ್ನು ಎರಡಕ್ಕಿಂತ ಹೆಚ್ಚು ಬಾರಿ ಪೇರಿಂಗ್ಗೆ ಬಳಸಬೇಡಿ.